ವೈಜ್ಞಾನಿಕ ಯುಗದಲ್ಲಿ ಆಧ್ಯಾತ್ಮದ ಅವಶ್ಯಕತೆ. ಈ ಮಾನವನ ದೇಹ ಒಂದು ವಾಹನವಿದ್ದಂತೆ. ಒಂದು ಕಾರಿಗೆ ಮುಂಭಾಗದಲ್ಲಿ ಎರಡು ಹೆಡ್ಲೈಟ್ಗಳು ಇರ್ತವೆ. ಆದರೆ ಆ ಲೈಟುಗಳು ರಸ್ತೆಯನ್ನು, ರಸ್ತೆಯ ಏರುಪೇರುಗಳನ್ನು, ತಗ್ಗು ದಿನ್ನೆಗಳನ್ನು ತೋರಿಸಬಲ್ಲವು. ಆದರೆ ಬಾನಟ್ ಕೆಳಗೆ ಇರುವ ಯಂತ್ರ ಸಮೂಹದಲ್ಲಿ ಏನಾದರೂ ದೋಷ ಕಂಡು ಬಂದಲ್ಲಿ ಈ ಹೆಡ್ಲೈಟ್ ಕೆಲಸ ಕೊಡಲಾರವು. ಆಗ ವಿಶೇಷವಾದ ಬಾನಟ್ ಲೈಟನ್ನು ಹಚ್ಚಿಕೊಂಡು ರಿಪೇರಿ ಮಾಡಬೇಕಾಗುತ್ತದೆ, ಇಲ್ಲವೇ ಟಾರ್ಚ್ ಹಚ್ಚಿಕೊಂಡು ರಿಪೇರಿ ಮಾಡಬೇಕಾಗುತ್ತದೆ. ಅದೇ ರೀತಿ ಈ ಮಾನವನಿಗಿರುವ ಈ ಎರಡು ಚರ್ಮ ಚಕ್ಷುಗಳು ಹೊರ ಜಗತ್ತನ್ನೆಲ್ಲ ನೋಡಬಲ್ಲವು, ಆದರೆ ತನ್ನಂತರ ಜಗತ್ತಿನ ಹುರುಡು ತಿರುಳುಗಳನ್ನು ತಿಳಿಯಲಾರವು. ತನ್ನೊಳಗಿನ ಜಗತ್ತನ್ನು ನೋಡಬೇಕಾದರೆ ಮಾನವನಿಗೆ ವಿಶೇಷವಾದ ನೇತ್ರಗಳು ಬೇಕು. ಅವೇ ಜ್ಞಾನ ಚಕ್ಷುಗಳು. ಅಂಥ ಕಣ್ಣನ್ನು ತೆರೆಸುವ ವಿಶೇಷ ವಿದ್ಯೆಯೇ ಆಧ್ಯಾತ್ಮ ಜ್ಞಾನ. ಅಂಥ ಜ್ಞಾನ ಸಮಸ್ತ ಮಾನವ ಕೋಟಿಗೆ ಬೇಕೆಂಬುದನ್ನು ಇಲ್ಲಿ ನಾವು ಮನಗಾಣಬಹುದು. ವಿಜ್ಞಾನದ ಬಲದಿಂದ ಕಾಲ ಮತ್ತು ದೇಶಗಳನ್ನು ಮನುಷ್ಯ ಭೌತಿಕವಾಗಿ ಗೆದ್ದಿರಬಹುದು, ಆದರೆ ತನ್ನನ್ನು ತನ್ನನ್ನು ಗೆಲ್ಲರಲ್ಲಷ್ಟು ದುರ್ಬಲನಾಗಿದ್ದಾನೆ. ಇಂದವನು ಅತಿಯಾದ ಸಹಸ್ರ ದಿನಗಳನ್ನು ಕಾಣಬಹುದು, ಆದರೆ ಸಮುದ್ರದ ಆಳದಲ್ಲಿ ಇಳಿಯಬಲ್ಲನು. ಆದರೆ ತನ್ನನ್ನು ತಾನು ಅರಿಯಲಾರನು, ನಿಗ್ರಹಿಸಿಕೊಳ್ಳಲಾರನು, ತನ್ನ ಮನಸ್ಸಿನ ವೈಪರೀತ್ಯವನ್ನು ಹತ್ತಿಕ್ಕಿಕೊಳ್ಳಲಾರನು. ಅಂತೆಯೇ ಹನ್ನೆರಡು ರಾಷ್ಟ್ರಪತಿಗಳಾದಂಥ ಡಾಕ್ಟರ್ ರಾಧಾಕೃಷ್ಣನ್ ಅವರು ತಮ್ಮ ಒಂದು ಅನುಭವದ ಉಕ್ತಿಯಲ್ಲಿ ಈ ರೀತಿ ಹೇಳ್ತಾರೆ: Man has learn to swim like a fish in water, he has learn to fly like a bird on the sky, but he has not learn to earth live like a man. ಇಂದು ಮಾನವ ಮೀನಿನಂತೆ ನೀರಿನಲ್ಲಿ ಈಜಾಡುವುದನ್ನು ಕಲಿತ, ಪಕ್ಷಿಯಂತೆ ಆಕಾಶದಲ್ಲಿ ಹಾರಾಡುವುದನ್ನು ಕಲಿತ, ಆದರೆ ಮನುಷ್ಯ ಮನುಷ್ಯನಾಗಿ ಭೂಮಿಯ ಮೇಲೆ ಬಾಳಲಿಕ್ಕೆ ಕಲಿತೇ ಇಲ್ಲ. ವಿಜ್ಞಾನದ ದೈತ್ಯ ಶಕ್ತಿ ಅವನನ್ನು ಬಹು ದೂರಕ್ಕೆ ಆಳಕ್ಕೆ ಕೊಂಡೊಯ್ದಿದೆ, ಆದರೆ ಅಂತರಾತ್ಮದ ಅರಿವನ್ನು ತಿಳಿಯಲಿಕ್ಕೆ ಅಸಮರ್ಥವಾಗಿದೆ. ಇಲ್ಲೊಂದು ಸುಂದರವಾದ ದೃಷ್ಟಾಂತವನ್ನು ಹೇಳಬೇಕೆಂದರೆ ಅದು ಯಾವುದಂದರೆ, ಬೆಂಗಳೂರು ನಗರ ಸಂಚಾರ ಕೈಗೊಂಡ ಹುಲಿರಾಜ. ಒಂದು ಬೃಹತ್ತಾದ ಕಾಡು. ಆ ಕಾಡಿನಲ್ಲಿ ಹಲವಾರು ಕ್ರೂರ ಮೃಗಗಳಿದ್ದವು. ಅದರಲ್ಲಿದ್ದ ಒಂದು ಹುಲಿಗೆ ಬಹಳ ದಿನಗಳಿಂದ ಕಾಡಿನಲ್ಲಿ ಇದ್ದು ಇದ್ದು ಬೇಸರ ಬಂದು ಅದು ಒಂದು ವಾರಾಂತ್ಯದ ಪ್ರವಾಸವನ್ನು ಕೈಗೊಳ್ಳಬೇಕೆಂದು ಇಚ್ಛಿಸಿತು. ಈ ಬಾರಿ ಅದು ಬೆಂಗಳೂರು ಪಟ್ಟಣವನ್ನು ಆರಿಸಿಕೊಂಡಿತು.
ನಗರದ ಮಧ್ಯದಲ್ಲಿ ಬಂದು ಮೆಜೆಸ್ಟಿಕ್ಕು, ಕೆಂಪೇಗೌಡ ಸರ್ಕಲ್, ವಿಧಾನಸೌಧ, ಹೈಕೋರ್ಟು, ವಿಮಾನ ನಿಲ್ದಾಣ, ರೈಲ್ವೆ ನಿಲ್ದಾಣ ಇವನ್ನೆಲ್ಲವನ್ನು ನೋಡಿಕೊಂಡು ನಿರಾತಂಕವಾಗಿ ತನ್ನ ಪ್ರವಾಸವನ್ನು ಮುಗಿಸಿಕೊಂಡು ತನ್ನ ಕಾಡಿಗೆ ಹೋಯಿತು. ಆಯುಧಧಾರಿಗಳು ಭಯಾನಕ ಗುಣವುಳ್ಳವರಾದ ಮನುಷ್ಯರ ಕಾಡಿಗೆ ಹೋಗಿ ಹುಲಿರಾಯನು ಯಶಸ್ವಿಯಾಗಿ ಹಿಂತಿರುಗಿ ಬಂದಿರುವುದನ್ನು ಕಂಡು ಆ ಎಲ್ಲ ಪ್ರಾಣಿಗಳು ಆನಂದ ತುಂದಿಲವಾದವು. ಒಂದು ಸತ್ಕಾರ ಸಮಾರಂಭವನ್ನು ಏರ್ಪಡಿಸಿದವು. ಸ್ವಾಗತ ಭಾಷಣ, ಅತಿಥಿ ಪರಿಚಯದ ನಂತರ ಹುಲಿಯ ವಿಶೇಷ ಭಾಷಣ ಆಯಿತು. ನಂತರ ಪ್ರಶ್ನೋತ್ತರ ವೇಳೆಯಲ್ಲಿ ಆ ಎಲ್ಲ ಪ್ರಾಣಿಗಳು ಹುಲಿರಾಯನನ್ನು ಕೇಳಿದವು. ವ್ಯಾಘ್ರರಾಜ, ಪ್ರಾಣಿಗಳಾದ ನಮ್ಮಲ್ಲಿ ಕಾಣಬರದ ಮನುಷ್ಯರಲ್ಲಿ ವಿಶೇಷವಾಗಿ ಕಾಣುವ ಗುಣ ಹಾಗೂ ಸಾಧನಗಳೇನು? ಆಗ ಹುಲಿ ಹೇಳಿತು, ಅಂಥದ್ದೇನು ವಿಶೇಷವೇನಿಲ್ಲ. ಮಾನವರು ನಮ್ಮಂತೆ ತಿನ್ನುತ್ತಾರೆ, ಉಣ್ಣುತ್ತಾರೆ, ನಮ್ಮಂತೆ ನಿದ್ರೆಗೈತಾರೆ, ನಮ್ಮಂತೆ ಮಕ್ಕಳನ್ನು ಪಡ್ತಾರೆ, ಅಂಥದ್ದೇನು ವಿಶೇಷವೇನಿಲ್ಲ. ಆದರೆ ಒಂದೇ ಒಂದು ವಿಷಯದಲ್ಲಿ ಮಾತ್ರ ವಿಶೇಷವಿದೆ. ಆ ಎಲ್ಲ ಪ್ರಾಣಿಗಳಲ್ಲಿ ಕುತೂಹಲ ಕೆರಳಿತು. ಏನು ಏನು ಎಂದು ಒಕ್ಕೊರಲಿನಿಂದ ಕೇಳಿದವು. ಆಗ ಹುಲಿ ಹೇಳಿತು, ನೋಡಿ, ನಮ್ಮನ್ನು ಕ್ರೂರ ಪ್ರಾಣಿಗಳೆಂದು ಅಗೌರವಿಸಿ ಕರೀತಾರೆ. ಆದರೆ ಒಂದು ಹುಲಿಗೆ ಎಷ್ಟೇ ಹಸಿವೆಯಾದರೂ ತನ್ನ ಹಸಿವೆ ತೃಪ್ತಿಗಾಗಿ ಮತ್ತೊಂದು ಹುಲಿಯನ್ನು ಕೊಂದು ತಿನ್ನುವುದಿಲ್ಲ. ಒಂದು ಸಿಂಹ ತನ್ನ ಹಸಿವೆ ತೃಪ್ತಿಗಾಗಿ ಮತ್ತೊಂದು ಸಿಂಹವನ್ನು ಸಾಯಿಸುವುದಿಲ್ಲ. ಆದರೆ ಮನುಷ್ಯ ಹಾಗಲ್ಲ. ತನ್ನ ಹೊಟ್ಟೆಪಾಡಿಗಾಗಿ, ಹೆಂಡತಿ ಮಕ್ಕಳ ರಕ್ಷಣೆಗಾಗಿ ತನ್ನ ಸ್ವಜಾತಿಯಾದ ಇನ್ನೊಬ್ಬ ಮನುಷ್ಯನನ್ನು ಶೋಷಿಸುತ್ತಾನೆ. ಲಂಚಗುಳಿತನ, ಭ್ರಷ್ಟಾಚಾರ, ಜಾತೀಯತೆಗಳಿಂದ ಜೀವಂತವಾಗಿ ರಕ್ತ ಹೀರ್ತಾನೆ. ಮನುಷ್ಯ ಅವಿವೇಕಿಯಾಗಿ ಎಂತೆಂಥ ದುರ್ಗುಣ ದುಶ್ಚಟಗಳಿಗೆ ಬಲಿಯಾಗ್ತಾನ ಗೊತ್ತಾ? ಬೀಡಿ, ಸಿಗರೇಟು, ಮದ್ಯ, ಅಫೀಮು ಮುಂತಾದ ದುರ್ವ್ಯಸನಗಳ ದಾಸನಾಗ್ತಾನೆ. ನಾವೇನಾದರೂ ಹಾಗೆ ಮಾಡುತ್ತೇವೆಯೋ? ಮನುಷ್ಯರು ವಾಸಿಸುವ ನಗರದಲ್ಲಿ ಹೆಂಡದ ಅಂಗಡಿಗಳೆಷ್ಟು, ಬ್ರ್ಯಾಂಡಿ ಅಂಗಡಿಗಳೆಷ್ಟು, ಸರಾಯಿ ಅಂಗಡಿಗಳೆಷ್ಟು, ಅವೆಲ್ಲ ಈ ನಮ್ಮ ಕಾಡಿನಲ್ಲಿ ಉಂಟೆ. ಇಂಥ ದುರ್ವ್ಯಸನಗಳ ದೃಷ್ಟಿಯಲ್ಲಷ್ಟೇ ಮನುಷ್ಯ ಮುಂದೆ. ಬುದ್ಧ, ಬಸವ, ಅಂಬೇಡ್ಕರ್, ಮಹಾತ್ಮ ಗಾಂಧೀಜಿಯವರು ಜನಿಸಿದ ಈ ಭರತ ಭೂಮಿಯಲ್ಲಿ ಹೀಗಾಗಬಾರದಿತ್ತು ಅಂತ ಕಣ್ಣೀರಿಟ್ಟಿತಂತೆ. ಪ್ರವಾಸಿದ ಹುಲಿಯ ಮಾತನ್ನು ಕೇಳಿ ಆ ಎಲ್ಲ ಪ್ರಾಣಿಗಳು ಮಾನವರಿಗಿಂತ ತಾವೇ ಶ್ರೇಷ್ಠ ಎಂದುಕೊಂಡವಂತೆ. ಈ ಒಂದು ದೃಷ್ಟಾಂತದಿಂದ ನಮಗೇನು ತಿಳಿತಾ ಇದೆ ಅಂದರೆ, ಒಂದು ಕ್ರೂರ ಪ್ರಾಣಿಯಾದ ಹುಲಿಯಲ್ಲಿಯೂ ಇರಲಾರದಂಥ ದುರ್ಗುಣ, ದುರ್ವ್ಯಸನ, ದುಶ್ಚಟ, ದುಸ್ಸಾಹಸಗಳು ಈ ಮಾನವನಲ್ಲಿ ತಾಂಡಾಡ್ತಾ ಇವೆ. ಈ ದುರ್ಗುಣ, ದುರ್ವ್ಯಸನ, ದುಶ್ಚಟ, ದುಸ್ಸಾಹಸಗಳು ನಮ್ಮಿಂದ ದೂರವಿರಬೇಕಾದರೆ ಈ ದೇಹ ಎಂಬ ಬಂಡಿಗೆ ಶಿವಶರಣರ ನುಡಿಗಡಣ ಅಂತಕ್ಕಂಥ ಕಡೆಗೀಲು ಹಾಕಬೇಕು.
ಯಾಕಂದರೆ ಈ ಕಾಯವು ಒಂದು ಬಂಡಿ. ಕಡುದರ್ಪ ಏರಿದ ಒಡಲೆಂಬ ಬಂಡಿಗೆ ಮೃಡಶರಣರ ನುಡಿಗಡಣವೇ ಕಡಿಗೀಲೆಂದಿದ್ದಾರೆ ಜೇಡರ ದಾಸಿಮಯ್ಯನವರು. ಅಹಂಕಾರ ಅಂತಃಕಲಹರೊತ್ತಿ ಮನೆಗೆ ಹತ್ತಿದ ಬೆಂಕಿ ಮನೆಯನ್ನೇ ಸುಟ್ಟು ಹಾಕುವಂತೆ ಈ ಕಾಯವನ್ನು ವ್ಯಾಪಿಸಿದ ಅಹಂಕಾರ ಅಂತಕ್ಕಂಥ ಕಾಣದ ಅಗ್ನಿ ಈ ಜೀವನ ಎಂಬ ಬಂಡಿಯನ್ನು ಮೂಲೆ ಗುಂಪು ಮಾಡುವುದಲ್ಲದೆ ಸರ್ವನಾಶ ಮಾಡಿಬಿಡುತ್ತದೆ. ಅಹಂಕಾರಿಗಳಾದ ರಾವಣ, ದುರ್ಯೋಧನ, ದುಶ್ಯಾಸನ ಪೊರೇನೇ ರಾಮಾಯಣ ಮಹಾಭಾರತದ ಕಥೆಗಳಾಗಿವೆ. ಇಂಥ ಅಹಂಕಾರವನ್ನು ಅಳೆಯಲಿಕ್ಕೆಂದೇ ಆದ್ದರ ವಚನ ಉಂಟು. ಅಣ್ಣ ಬಸವಣ್ಣವರು ಹೇಳುವಂತೆ, ಆದ್ದರ ವಚನ ಪರುಷ ಕಂಡಯ್ಯ, ಸದಾಶಿವನೆಂಬ ಲಿಂಗವ ನಂಬುವುದು, ನಂಬಿದೊಡನೆ ನೀ ವಿಜಯಿ ಕಂಡಯ್ಯ, ಅದರಕ್ಕೆ ಕಹಿ ಉದರಕ್ಕೆ ಸಿಹಿ, ಕೂಡಲ ಸಂಗಮ ಶರಣರ ವಚನ.